ನಲವತ್ತೆಂಟು ನಲವತ್ತೆಂಟನೆಯ ಶರಣ ಸಂಸ್ಕೃತಿ ಸಮಾರಂಭ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಮುರುಘಾ ಮಠದ ಶ್ರೀಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸಿ ಹಾಗೂ ದೊಡ್ಡ ಹುಣಸೆ ಮಠದ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸಿ, ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿದಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರೆ, ಇನ್ನೊಬ್ಬ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರಾದಂಥ ರುದ್ರಪ್ಪಣ್ಣ ಲಮಾಣಿಯವರೇ, ಇನ್ನೊಬ್ಬ ಹಿರಿಯರು ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಸೋಮಣ್ಣ ಬೇವಿನಮರದವರೇ, ಇನ್ನೊಬ್ಬ ಹಿರಿಯರು ಹಾಗೂ ನನ್ನ ಎದೆಗೆ ಎದೆ ಕೊಟ್ಟು ನಿಂತು ಎಲ್ಲ ಸಮಾರಂಭದಲ್ಲೂ ಕೂಡ ಎಲ್ಲ ಸಮಯದಲ್ಲೂ ಕೂಡ ನನಗೆ ಸ್ಫೂರ್ತಿಯನ್ನು ಕೊಟ್ಟಂತ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಸಂಜೀವಣ್ಣ ನೀರ್ಲಿಗಿಯವರೇ, ಉದ್ಯಮಿಗಳು ಹಾಗೂ ತಮ್ಮ ಜೀವನದಲ್ಲಿ ಅತಿ ದೊಡ್ಡ ಸಾಧನೆ ಮಾಡಿ ವೇದಿಕೆ ಮೇಲೆ ಕುಂತವರಿಗೆ ಹಾಗೂ ಮುಂದೆ ಕುಂತವರಿಗೆ ಸ್ಫೂರ್ತಿದಾಯಕರಾದಂಥ ದಯಾನಂದ್ ಅವರೇ, ಹಾಗೂ ಇನ್ನೂ ಬಹಳಷ್ಟು ಹಿರಿಯ ಮುಖಂಡರು ಹಾಗೂ ಪರಮ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅದರಂಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಎಲ್ಲ ಗುರು ಹಿರಿಯರೇ, ಈಗಾಗಲೇ ಎರಡು ಹಿರಿಯ ನಾಯಕರು ಮಾತನಾಡಿದ ಮೇಲೆ ನಿಜವಾಗಲೂ ನಮಗೇನು ಮಾತನಾಡ್ಲಿಕ್ಕೆ ಉಳಿದಿಲ್ಲ, ನಾವೆಲ್ಲ ಹೊಸಬ್ರು. ಅತಿ ಹೆಚ್ಚು ಅನುಭವ ಹೊಂದಿರುವಂಥ ಸನ್ಮಾನ್ಯ ಸೋಮಣ್ಣ ಬೇವಿನಮರದವರು ಹಾಗೂ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರ ಏನು ಒಂದು ಅದ್ಭುತವಾದ ಭಾಷಣವನ್ನು ಕೇಳಿದ ನಂತರ ನಾವೇನು ಮಾತನಾಡ್ಲಿಕ್ಕೆ ಉಳಿದಿರಲಿಲ್ಲ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದರೂ ಕೂಡ ಪರಮ ಪೂಜ್ಯರ ಒಂದು ಆಶಯದಂತೆ ಬಸವಾದಿ ಶರಣರ ಕಾಲದಿಂದ ಎಲ್ಲ ಹಂತದಲ್ಲೂ ಕೂಡ ಈ ನಾಡಿನಲ್ಲಿ ಸಮಾನತೆಗಾಗಿ, ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಹೋರಾಡ್ತಾ ಬರ್ದ ಬರ್ ಬರುತ್ತಿರುವಂಥದ್ದು ಇದು ನಮ್ಮ ಬಸವಾದಿ ಶರಣರು ಹಾಗೂ ನಮ್ಮ ಮಠದ ಒಂದು ಪದ್ಧತಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ವೇದಿಕೆ ಮೇಲೆ ಇದ್ದೇವೆ, ನಾವಷ್ಟೇ ಯೋಗ್ಯರು ಅಂತ ನಾವು ಭಾವಿಸೋದಿಲ್ಲ. ಬಹಳಷ್ಟು ಜನ ಯೋಗ್ಯರಿದ್ದಾರೆ, ಆದರೆ ಯೋಗಾನು ಕೂಡಿ ಬರಬೇಕು. ಇವತ್ತು ಬಹಳಷ್ಟು ಜನರಲ್ಲಿ ಯೋಗ್ಯತೆ ಇದೆ. ಇವತ್ತು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರ ಯೋಗದಲ್ಲಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಬರ್ದಿತ್ತು, ಅವರಾದ್ರು. ಸನ್ಮಾನ್ಯ ರುದ್ರಪ್ಪ ಲಮಾಣಿ ಸಾಹೇಬರ ಯೋಗದಲ್ಲಿ ಅವರು ಉಪಸಭಾಪತಿ ಆಗ್ಬೇಕು, ಮಂತ್ರಿ ಆಗ್ಬೇಕಂತ ಬರ್ದಿತ್ತು. ನೀವು ಅವರ ಇತಿಹಾಸ, ಅವರ ಹಿನ್ನೆಲೆ, ರುದ್ರಪ್ಪ ಲಮಾಣಿ ಸಾಹೇಬರ ಇತಿಹಾಸ ಕೇಳಿದಾಗ ಒಂದು ಟಿವಿ ಸಂದರ್ಶನದಲ್ಲಿ ನಾನು ನೋಡ್ತಾ ಇದ್ದೆ, ಅವ್ರು ದನ ಮೇಯಿಸಿದ್ರು. ಅವರು ಅವರ ಕಥೆಯನ್ನು ಕೇಳಿದಾಗ ಕಣ್ಣಲ್ಲಿ ನೀರು ಬರ್ಬೇಕು. ಅಷ್ಟು ಒಂದು ಸಂಕಷ್ಟದ ದಿನಗಳನ್ನು ನೋಡಿ ಈಗ ಹಲವಾರು ಬಾರಿ ಶಾಸಕರಾಗಿ, ಮಂತ್ರಿಯಾಗಿ, ಉಪಸಭಾಪತಿಯಾಗಿದ್ದಾರೆ. ಮುಂದೆ ಏನೇನಾಗ್ತದೆ ದೇವ್ರಿಗೂ ಗೊತ್ತು. ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ಹುದ್ದೆ ಅವ್ರಿಗೆ ಬರೋದಿದೆ. ಅದೇ ತರ ಸೋಮಣ್ಣ ಬೇವಿನಮರದವರು ಕೂಡ, ಅವರು ಕೂಡ ಬಹಳಷ್ಟು ಸಂಕಷ್ಟಗಳನ್ನು ನೋಡಿದ್ದಾರೆ. ಆದ್ರೂ ಅವರು ಯೋಗದಲ್ಲಿ ಎಂ ಎಲ್ ಸಿ ಆಗ್ಬೇಕಂತಿತ್ತು, ಬೋರ್ಡ್ ಚೇರ್ಮನ್ ಆಗ್ಬೇಕಂತ ಆಗಿದ್ದಾರೆ. ಹಾಗೆ ದಯಾನಂದ ಅವರಂಕರು ಅದೊಂದು ನಮಗೆಲ್ಲ ಸ್ಫೂರ್ತಿದಾಯಕ ಮಾತನ್ನು ಆಡಿದ್ದಾರೆ. ಅವರು ನಮ್ಗೆ ಸ್ಫೂರ್ತಿ ಯಾಕಂತ ಹೇಳಿದ್ರೆ, ಕೆಲಸ ಕೊಡೋದಿಲ್ಲ ಅಂತೇಳಿ ಹೊರಗೆ ಹಾಕಿದ್ರೆ ಅಂತವ್ರ ಹಠದಿಂದ, ಛಲದಿಂದ ಇವತ್ತು ಸಾವಿರಾರು ಮಂದಿಗೆ ಕೆಲಸ ಕೊಡುವಂತ ಒಂದು ಇಷ್ಟು ಸಣ್ಣ ವಯಸ್ಸಿನಲ್ಲಿ ಸಾಧನೆ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರು ಅಭಿನಂದನೆಗೆ ಅರ್ಹರು ಅನ್ನೋಂಥ ಮಾತನ್ನು ಹೇಳ್ತೇನೆ. ನಮ್ಮ ಸಂಜೀವಣ್ಣ ನೀರ್ಲಿಗಿಯವರು ಹೋರಾಟನೂ ಹಾಗೆ, ಅವ್ರ ಹೋರಾಟದ ಮುಖಾಂತರ ಅವರು ಹಲವಾರು ಹುದ್ದೆಗಳನ್ನು ಅನುಭವಿಸಿ ಬಂದಿದ್ದಾರೆ. ನಾನು ಕೂಡ ಅದೇ ರೀತಿ ಹಲವಾರು ಹೋರಾಟಗಳ ಮುಖಾಂತರ ಮಾಡಿ ಇವತ್ತು ನಾನು ಕೂಡ ಶಾಸಕನಾಗಿದ್ದೇನೆ. ನನಗಿಂತ ಇನ್ನೂ ಒಳ್ಳೆ ಯೋಗ್ಯತೆ ಇದ್ದವರು ಕೂಡ ಶಾಸಕ ಆಗ್ಬೇಕಂತಿತ್ತು, ಆದ್ರೆ ಯೋಗ ಇರಲಿಲ್ಲ. ಯೋಗ್ಯತೆ ಜೊತೆಗೆ ಮನುಷ್ಯನಿಗೆ ಯೋಗಾನು ಇರಬೇಕು. ನಾವೆಲ್ಲ ವೇದಿಕೆ ಮೇಲೆ ಕೂತವರು ನಾವೇ ಯೋಗ್ಯರು ಅನ್ನೋಂಥ ಮಾತನ್ನ ಹೇಳೋದಿಲ್ಲ. ನಮ್ಗಿಂತ ಅತಿ ಹೆಚ್ಚು ಯೋಗ್ಯತೆ ನಿಮ್ಮಲ್ಲಿ ಇರ್ಬೋದು, ಆದ್ರೆ ಅದಕ್ಕೆ ಕಾಲ ಕೂಡಿ ಬರಬೇಕು, ಯೋಗ ಇರಬೇಕು. ನಮ್ಗೆಲ್ಲ ಸ್ವಲ್ಪ ನಮ್ಮ ತಂದೆ ತಾಯಿ ಆಶೀರ್ವಾದ ಹೆಚ್ಚಾಗಿದೆ, ಅದಕ್ಕೆ ನಾವೆಲ್ಲ ಆಗಿದ್ದೇವೆ. ಮುಂದಿನ ದಿನ ಅದಲ್ಲಿ ನೀವು ಕೂಡ ದೇವರ ಆಶೀರ್ವಾದದಿಂದ, ನಿಮ್ಮ ತಂದೆ ತಾಯಿ ಆಶೀರ್ವಾದದಿಂದ ತಾವು ಮರಳಿ ಯತ್ನ ಮಾಡ್ತಾ ಇರ್ರಿ. ಯಾವಾಗಲೂ ಕೂಡ ಲೈಫ್ನಲ್ಲಿ ಮನುಷ್ಯ ಸೋಲನ್ನು ಒಪ್ಪಬಾರ್ದು, ಯಾವತ್ತೂ ಸೋಲನ್ನು ಒಪ್ಪಬಾರ್ದು. ಯಾವತ್ತು ನಮ್ಮ ಪ್ರಯತ್ನ, ನಮ್ಮ ಪ್ರಯತ್ನದ ಪ್ರತಿಫಲವಾಗಿ ದೇವರು ಯಾವತ್ತೂ ಒಂದು ರೂಪದಲ್ಲಿ ಏನಾದರೂ ಒಂದು ಆಶೀರ್ವಾದ ಮಾಡ್ತಾನ ಅನ್ನೋದಕ್ಕೆ ನಮ್ಮ ದಯಾನಂದ ಅವರೇ ಸಾಕ್ಷಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಬಸವಾದಿ ಶರಣರು ಯಾವತ್ತೂ ಕೂಡ ನೀವು ನಮ್ಮ ಹಾನಗಲ್ಲ ಕುಮಾರ ಶಿವಯೋಗಿಗಳ ಇತಿಹಾಸ ನೋಡಿದಾಗ ಅಖಿಲ ಭಾರತ ವೀರಶೈವ ಸಭಾದ ಸಂಸ್ಥಾಪಕರು. ಈಗ ನಮ್ಮ ಫಕೀರೇಶ್ವರ ಮಠದ ಇತಿಹಾಸ ನೋಡ್ರಿ, ಈ ದೊಡ್ಡ ಹುಣಸೆ ಮಠದ ಇತಿಹಾಸ ನೋಡ್ರಿ. ಬೊಮ್ಮಾಯಿ ಸಾಹೇಬ್ರು ಹೇಳಿದ್ರು, ಸಾವಿರಾರು ವರ್ಷಗಳ ಹಳೆಯ ಒಂದು ಕಲ್ಪವೃಕ್ಷ ಬಿದ್ದಾಗ, ಒಂದು ಮರ ಬಿದ್ದಾಗ ಅದು ಅದನ್ನು ವಾಪಸ್ ಅದೇ ಸ್ಥಾನದಲ್ಲಿ ಅದೇ ವೈಭವದಿಂದ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ಅದು ಮಾನವನಿಂದ ಸಾಧ್ಯ ಇಲ್ಲ, ಅದು ದೈವ ಶಕ್ತಿಯಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಮಾತು ಹೇಳಿದ್ದಾರೆ. ಅದು ನಿಜವಾಗ್ಲೂ ದೈವ ಶಕ್ತಿಯಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ಯಾವ್ದಾದ್ರು ಒಂದು ಬಿದ್ದು ಹೋದ ಗಿಡ ಮರಳಿ ಅದೇ ವೈಭವದಲ್ಲಿ ಬರ್ತೈತೆ ಅಂತ ಹೇಳಿದ್ರೆ ಅಲ್ಲಿ ದೈವ ಶಕ್ತಿ ಇದೆ ಅನ್ನಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಯಾಕೆ ಹೋರಾಟ ಮಾಡಿದ್ರು ಅಂತ ಹೇಳಿದ್ರೆ, ಈ ಸಮಾಜದಲ್ಲಿರುವಂತಹ ಅಂಕು ಡಂಕುಗಳು, ಮೇಲು ಕೀಳು, ದೊಡ್ಡವರು ಸಣ್ಣವರು, ಈ ಅಂತರವನ್ನು ತೊಡೆದು ಹಾಕ್ಲಿಕ್ಕೆ ಈ ಸಮಾಜದಲ್ಲಿ ಮಾನವನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಸರಿ ಸಮಾನರು ಅಂತೇಳಿ ಸಮಾನತೆ ಸಂದೇಶವನ್ನು ಸಾರಿದ ಬಸವಣ್ಣನವರು ಅದೇ ಸಂದೇಶವನ್ನು ಈಗೂ ಕೂಡ ಎಲ್ಲ ಮಠಾಧೀಶರು, ಎಲ್ಲ ಮಠ ಬಾನ್ಯಗಳಲ್ಲಿ ನಾವು ಅದನ್ನು ಕಾಣ್ತಾ ಇದ್ದೀವಿ. ನಾವು ನಿಜವಾಗ್ಲೂ ನಾವೆಲ್ಲ ನಾವೆಲ್ಲ ಪುಣ್ಯವಂತರು. ನಮ್ಮ ಭಾಗದಲ್ಲಿ ಇರುವಷ್ಟು ಮಠಗಳು ನೀವು ಬೇರೆ ಕಡೆ ನೋಡ್ಲಿಕ್ಕೆ ಸಿಗೋದಿಲ್ಲ. ನಂದೇ ಉದಾಹರಣೆ ಹೇಳ್ತೇನೆ, ನನ್ನ ಮನೆ ಪಕ್ಕದಲ್ಲಿ ವಿರಕ್ತ ಮಠ ಇದೆ. ಸ್ವಲ್ಪ ದೂರ ಹೋದಾಗ ಪುಟ್ಟರಾಜ ಗವಾಯಿಗಳ ಮಠ ಇದೆ. ಇನ್ನೂ ಸ್ವಲ್ಪ ಒಂದು ನಾಲ್ಕೈದು ಕಿಲೋಮೀಟರ್ ಹೋದಾಗ ನೀವು ದಿಂಗಾಲೇಶ್ವರ ಮಠ ಇದೆ. ಈ ಕಡೆ ಬಂದಾಗ ಸಂಗನ ಬಸವ ಮಠ ಇದೆ, ದೊಡ್ಡ ಹುಣಸೆ ಮಠ ಇದೆ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ಧಗಂಗಾ ಮಠ. ಹೀಗೆ ನೀವು ಪ್ರತಿಯೊಂದು ನಮ್ಮ ತಾಲೂಕಿನಲ್ಲಿ ಹಲವಾರು ಮಠಗಳಿದಾವೆ. ಆ ಮಠಗಳು ಇರೋದ್ರಿಂದ ಅಲ್ಲಿ ದೈವ ಭಕ್ತಿ ಆಗ್ತಾ ಇದೆ. ಜೊತೆಗೆ ಈ ಮಳೆ ಬೆಳೆ ಇಂಥ ಒಂದು ಆ, ಜಾಗತಿಕ ಪರಿಣಾಮಗಳ ಮುಖಾಂತರ ಕೂಡ ಇವತ್ತು ಒಳ್ಳೆ ಮಳೆ ಬೆಳೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಮಠಗಳ ಒಂದು ಮಠಗಳಲ್ಲಿ ನಡೀತಿರುವಂತಹ ಭಕ್ತಿ ಮತ್ತು ಮಠಗಳಲ್ಲಿ ನಡೀತಿರುವಂತಹ ಒಂದು ಒಳ್ಳೆ ಕಾರ್ಯದಿಂದ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಗೆಲ್ಲ ದೇವರ ಅವಕಾಶ ಕೊಟ್ಟಾಗ ಏನ್ ಬಸವಾದಿ ಶರಣರು ಹೇಳಿದರೆ ನಾವೆಲ್ಲ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ, ಯಾರಿಗೂ ತನ್ನ ವಯಸ್ಸು ಶಾಶ್ವತ ಶಾಶ್ವತ ಅಲ್ಲ, ಯಾರಿಗೂ ತಮ್ಮ ದುಡ್ಡು ಶಾಶ್ವತ ಅಲ್ಲ. ಇದೆಲ್ಲಾನು ಅಲ್ಪಕಾಲಿಕ. ಬಹಳಷ್ಟು ರಾಜ ಮಹಾರಾಜರು ಯಾವ ತರ ಆದ್ರೂ ತಾವು ನೋಡಿದ್ರಿ, ಎಂತಿಂತ ಘಟನೆಗಳು ಇತಿಹಾಸದಲ್ಲಿ ನಡೀತಾವೆ ತಾವು ನೋಡಿದ್ರಿ. ಇದೇ ಸವಣೂರಿನ ನವಾಬರು ಆಳಿದಂತ ಈ ಸವಣೂರು ನಾಡಿನಲ್ಲಿ ಮೊನ್ನೆ ಅದೇ ಒಂದು ಆ, ನಮ್ಮ ನವಾಬರ ಮಗ ನನಗೆ ಬೆಂಗಳೂರಲ್ಲಿ ಸಿಕ್ಕಿದ್ರು. ಒಂದು ನಾಡನ್ನು ಆಡಿದಂತ ನವಾಬರ ಮಗನ ಇವತ್ತು ಇವತ್ತಿನ ಪರಿಸ್ಥಿತಿ ನೋಡಿದಾಗ ನಿಜವಾಗ್ಲೂ ನಮ್ಗೆಲ್ಲ ಒಂದು ಪಾಠ. ಏನು ಪಾಠ ಅಂತ ಹೇಳಿದ್ರೆ, ನಾವು ಇವತ್ತಿದ್ದಿದ್ದು ಅದು ಮುಂದೆ ಇರ್ತೈತೋ ಇಲ್ಲೋ ಗೊತ್ತಿಲ್ಲ. ದೇವರು ನಮ್ಗೆ ಅವಕಾಶ ಕೊಟ್ಟಾಗ ಪ್ರಾಮಾಣಿಕವಾಗಿ ಸೇವೆ ಮಾಡಬೇಕು. ಯಾಕಂತ ಹೇಳಿದ್ರೆ ಯಾವುದು ಶಾಶ್ವತ ಅಲ್ಲ ಈ ಜಗತ್ತಿನಲ್ಲಿ. ನೀವು ಬೇಕಾದ್ರೆ ಇತಿಹಾಸದಲ್ಲಿ ನೋಡ್ರಿ, ಎಂತಿಂತ ದೊಡ್ಡ ರಾಜರು ಮಹಾರಾಜರು, ಎಂತಿಂತ ಒಂದು ಆ, ದೊಡ್ಡ ದೊಡ್ಡ ಸಾಹಿತಿಗಳಿಂದ ಹಿಡಿದು ನೀವು ದೊಡ್ಡ ದೊಡ್ಡ ಸ್ಥಾನವನ್ನು ಅಲಂಕರಿಸಿದವರು ಇವತ್ತು ಯಾವತ್ತೂ ಕೂಡ ಶಾಶ್ವತವಾಗಿ ಉಳಿದಿಲ್ಲ. ಆದ್ದರಿಂದ ಬಂಧುಗಳೇ, ನಾವು ಪರಮ ಪೂಜ್ಯರಲ್ಲಿ ನಾವು ಎಲ್ಲ ವೇದಿಕೆ ಮೇಲೆ ಇದ್ದವ್ರು ನಾವು ಮನವಿ ಮಾಡ್ತೀವಿ. ನಮ್ಗೆಲ್ಲ ಜನರ ಆಶೀರ್ವಾದದಿಂದ ಅಧಿಕಾರ ಬಂದಿದೆ, ನಮ್ಗೆ ಯಾರಿಗೂ ಸೊಕ್ಕು ಬರಬಾರ್ದು.
ನಮ್ಗೆ ಯಾರಿಗೂ ಸೊಕ್ಕು ಬರಬಾರ್ದು. ಯಾಕಂತ ಹೇಳಿದ್ರೆ ಸೊಕ್ಕು ಬಂದ್ರೆ ನಾವು ಹಾಳಾಗಿ ಹೋಗ್ತೀವಿ. ನೀವು ನಮ್ಗ ಆ ಇವತ್ತು ಆಶೀರ್ವಾದ ಮಾಡ್ಬೇಕು. ನಾವು ವೇದಿಕೆ ಮೇಲೆ ಇದ್ದಂತ ಎಲ್ಲಾರ್ಗ ನಮ್ಗೆ ಏನ್ ಆಶೀರ್ವಾದ ಮಾಡ್ಬೇಕಂತ ಹೇಳಿದ್ರೆ ಜನಸೇವೆ ಮಾಡುವಂತ ಆಶೀರ್ವಾದ ಮಾಡ್ಬೇಕು, ಜನರ ಕಷ್ಟಕ್ಕೆ ಸ್ಪಂದಿಸುವಂತ ಒಂದು ಆಶೀರ್ವಾದ ಮಾಡ್ಬೇಕು. ಯಾಕಂದ್ರೆ ನಮ್ಗೆ ಸಿಕ್ಕಂತ ಒಂದು ಅವಕಾಶದಲ್ಲಿ ನಾವೇನಾದ್ರೆ ದಾರಿ ತಪ್ಪಿದ್ರೆ ನಮ್ಮನ್ನು ನಂಬಿದಂತ ಜನರಿಗೆ ನಾವು ದ್ರೋಹ ಮಾಡ್ದಂಗೆ ಆಗ್ತೈತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಬಸವಾದಿ ಶರಣರಾಗ್ಲಿ, ಮಠಾಧೀಶರಾಗ್ಲಿ ಯಾವತ್ತೂ ಕೂಡ ಅದೇ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ನಮಗೆ ಬೋಧನೆ ಮಾಡ್ತಾ ಬಂದಿದ್ದಾರೆ. ಆ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಇವತ್ತು ಜಗತ್ತಿನಲ್ಲಿ ಯಾವ ದೇಶದಲ್ಲೂ ಕೂಡ ಈ ತರದ ಸಂಸ್ಕಾರ ಮತ್ತು ಸಂಸ್ಕೃತಿ ನೋಡ್ಲಿಕ್ಕೆ ಸಿಗುದಿಲ್ಲ. ಅದು ಕೇವಲ ನಮ್ಮ ಭಾರತ ದೇಶದಲ್ಲಿ ನೋಡ್ಲಿಕ್ಕೆ ಸಿಗ್ತೈತಿ. ಅದು ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ನೋಡಕ್ ಸಿಗ್ತೈತಿ. ಅದು ಕರ್ನಾಟಕದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನೋಡಕ್ ಸಿಗ್ತೈತಿ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಇರುವಷ್ಟು ಮಠಾಧೀಶರು, ಉತ್ತರ ಕರ್ನಾಟಕದಲ್ಲಿ ಇರುವಂತಹ ಮಠ ಸಂಸ್ಕೃತಿ ಅದು ನಮ್ಮ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳಷ್ಟು ಪರಮ ಪೂಜ್ಯರು ಇದ್ದಾರೆ. ವಿಶೇಷವಾಗಿ ಮುರುಘಾ ಮಠದ ಶ್ರೀಗಳು ಕೂಡ ಇಲ್ಲಿ ಇದ್ದಾರೆ. ನಾನು ಕೂಡ ಮುರುಘಾ ಮಠದ ಒಂದು ಭಕ್ತ. ನಾನು ಎಲ್ ಎಲ್ ಬಿ ಧಾರವಾಡದಲ್ಲಿ ಮಾಡಿದ ಎಕ್ಸಾಮ್. ನಾನು ನಾನು ಹುರ್ಕಡ್ಲಿ ಅಜ್ಜ ಲಾ ಕಾಲೇಜಿನ ಸ್ಟೂಡೆಂಟ್. ನಾನು ತಮ್ಮ ಮಠಕ್ಕೆ ನಾನು ತಮ್ಮ ಸ್ನೇಹಿತರ ಜೊತೆಗೆ ಬಹಳಷ್ಟು ಬಾರಿ ಬಂದಿದ್ದೇನೆ. ನನ್ನ ಪರಿಚಯ ತಮಗಿಲ್ಲ. ನಾನು ಬಹಳಷ್ಟು ಬಾರಿ ಮಠಕ್ಕೂ ಹೋಗಿದ್ದೇನೆ. ನಾನು ಹೆಚ್ಚಾಗಿ ಪರಮ ಪೂಜ್ಯರ ಜೊತೆಗೆ ಅತಿ ಹೆಚ್ಚು ನಾನು ದೊಡ್ಡ ಹುಣಸೆ ಮಠದ ಭಕ್ತನೂ ಹೌದು. ಅಜ್ಜವ್ರ ಕಡೆನೂ ನಾನು ಹಲವಾರು ಬಂದು ಅವರ ಮಾರ್ಗದರ್ಶನವನ್ನು ಪಡಿತಾ ಇದ್ದೇನೆ. ಆದ್ದರಿಂದ ನಮ್ಮನ್ನು ಈ ಬಹಳಷ್ಟು ವೇಳೆ ಆಗಿದೆ, ಹಿರಿಯರೆಲ್ಲ ಮಾತನಾಡಿದರೆ, ಆದ್ರಿಂದ ಅತಿ ಹೆಚ್ಚು ಮಾತನಾಡದೆ ಪರಮ ಪೂಜ್ಯರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ. ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡೀತೀವಿ. ನಾವೇನಾದ್ರೂ ತಪ್ಪು ಮಾಡಕತ್ತೀವಿ ಅಂತ ಹೇಳಿದ್ರೆ ನಿಮ್ಮ ಪರಮ ಪೂಜ್ಯರಿಗೆ ನಿಮ್ಗೆ ಹಕ್ಕಿದೆ, ನೀವು ಕರಿಬೇಕು, ನಮ್ ಕುಂದಿರ್ಸಿ ನಮ್ಗೆ ಕಿವಿ ಹಿಂಡಿ ನಮ್ಗೆ ಎರಡು ನೀವು ಹೊಡೆದು ಆದ್ರೂ ಬುದ್ಧಿ ಹೇಳುವಂತ ಅಧಿಕಾರ ತಮ್ಗೆ ಇದೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ನಾನೊಬ್ಬ ಈ ತಾಲೂಕಿನ ಶಾಸಕನಾಗಿ ವೇದಿಕೆ ಮೇಲೆ ಇದ್ದಂತ ಎಲ್ಲ ಹಿರಿಯರಿಗೆ ಹೇಳ್ತೇನೆ, ನಾವೆಲ್ಲರೂ ತಪ್ಪಾಕತ್ತೀವಿ ಅಂದ್ರೆ ದಯವಿಟ್ಟು ನಮ್ ಕರೆದು ತಿದ್ದಿ ಬುದ್ಧಿ ಹೇಳಿ ಸರಿಯಾದ ಒಂದು ಮಾರ್ಗದರ್ಶನ ತಾವು ಮಾಡ್ಬೇಕಂತ ಹೇಳಿ ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಕೇಳಿಕೊಂಡು ನಮ್ಮನ್ನು ಮಾತನಾಡಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರಿ ಹಿರಿಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.